Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತುಮಕೂರು ಜಿಲ್ಲಾ ಕಚೇರಿ ಆವರಣದಲ್ಲಿ ಅಖಿಲ ಭಾರತ Dr b r Ambedkar ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದಿಂದ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಹಾಗೂ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರ ಜನ್ಮ ದಿನಾಚರಣೆಯನ್ನು ಜಿಲ್ಲಾ ಕಚೇರಿಯಲ್ಲಿ ಆಚರಿಸಲಾಯಿತು. ಟಿಪ್ಪು ಸುಲ್ತಾನ್ ಮತ್ತು ಮೌಲಾನಾ ಅಬ್ದುಲ್ ಕಲಾಂ ರವರುಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ, ಇದೇ ಸಂದರ್ಭದಲ್ಲಿ ಅಖಿಲ ಭಾರತ Dr b r Ambedkar ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎನ್.ಕೆ. ನಿಧಿಕುಮಾರ್, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಇಲಿಯಾಜ್ ಅಹಮದ್, ಡಾಕ್ಟರ್ APJ Abdul Kalam foundation ಸಂಸ್ಥಾಪಕರಾದ ನಿಸಾರ್ ಅಹಮದ್, ನಿವೃತ್ತ ಕೃಷಿ ಮಾರುಕಟ್ಟೆ ಎಪಿಎಂಸಿ ನಿರೀಕ್ಷಕರಾದ ಡಾಕ್ಟರ್ ಗೌಸ್ಪೀರ್ ಸಾಬ್, ತುಮಕೂರು ಅಖಿಲ ಭಾರತ Dr b r Ambedkar ಪ್ರಚಾರ ಸಮಿತಿ ಹಾಗೂ ಯುವ ಘಟಕದ ಅಧ್ಯಕ್ಷರು ಹಾಗೂ ಜಿಲ್ಲಾ ಅಲ್ಟ್ರಾಸಿಟಿ ಕಮಿಟಿ ಸದಸ್ಯರ ಗೋವಿಂದರಾಜ್, ಅಲ್ಪಸಂಖ್ಯಾತರ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಮುಹಿಮಿನ್ ಅಹಮದ್, ಮುಖಂಡರು ಮತ್ತು ಜಿಲ್ಲಾ ಸಮಾಜ ಸೇವಕರು ಆಜಂ ಶಿರಾನಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಪುರುತ್ಕಟ್ಟೆ ಮಂಜು, ಮುಖಂಡರುಗಳಾದ ತ್ಯಾಗರಾಜ್, ಕೆ ಅಮಿತ್ ಪಾಷಾ, ಕಲೀಮುಲ್ಲಾ, ಉರೂಜ್ ಪಾಷಾ, ಲಕ್ಷ್ಮೀನಾರಾಯಣ್, ಎಸ್ ರಂಗರಾಮಯ್ಯ, ಕೆಎಸ್ ಗಂಗಾಧರ್, ಶಿವಣ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
अस्सलाम। आज टीपू सुल्तान जयंती है, तो मौलाना अब्दुल आज़ाद की भी जयंती है। हम लोग इसमें पार्टिसिपेट करके उनके लिए हम दुआ करते हैं इंशाअल्लाह। जय
ನಮಸ್ತೆ. ಇವತ್ತು ನಮ್ಮ ಅಖಿಲ ಭಾರತ Dr b r Ambedkar ಪ್ರಚಾರ ಸಮಿತಿ ಹಾಗೂ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ಅವರ ಜಿಲ್ಲಾ ಶಾಖೆ ಆವರಣದಲ್ಲಿ ಇವತ್ತು ಮೈಸೂರಿನ ಹುಲಿ ಅಂತಲೇ ಖ್ಯಾತ ಪಡೆದಿರುವಂತಹ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ನಮ್ಮ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಪುಟ್ಟ ಸ್ವತಂತ್ರ ಹೋರಾಟಗಾರ, ಇವರಿಗೂ ನಾವು ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಇವರಿಗೆ ದೇವರು ಸ್ವರ್ಗದಲ್ಲಿ ಒಂದು ಒಳ್ಳೆಯ ಜಾಗ ಸ್ಥಾನವನ್ನು ಕೊಡಲಿ ಅಂತೇಳಿ ಈ ಮೂಲಕ ನಾವು ಕೇಳ್ತೀವಿ.
ಏನಿವತ್ತು ಮೈಸೂರು ಹುಲಿಯಿಂದ ಪ್ರಖ್ಯಾತರಾದಂತಹ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಹಾಗೂ
ಅಬ್ದುಲ್ ಕಲಾಂ
ಹಾಗೂ ಮೌಲಾನಿ ಅಬ್ದುಲ್ ಕಲಾಂ ಆಜಾದ್ ರವರ ಜಯಂತಿಯನ್ನು ಇವತ್ತು ಏನು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಏನು ಹಿಂದುಳಿದ ಅಲ್ಪಸಂಖ್ಯಾತರ ಘಟಕದಿಂದ ಇವತ್ತು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಈ ಇಬ್ಬರು ಮಹಾನಾಯಕರು ಈ ದೇಶದ ಇತಿಹಾಸ ಪುಟದಲ್ಲಿ ಒಂದು ಚರಿತ್ರೆಯನ್ನು ದಾಖಲಿಸಿದಂಥ ನಾಯಕರುಗಳು. ಇಂತಹ ನಾಯಕರುಗಳನ್ನ ಜಯಂತಿನ ನಾವು ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಮೌಲಾನಿ ಅಬ್ದುಲ್ ಕಲಾಂ ಅವರು ಈ ದೇಶದ ಸ್ವತಂತ್ರ ಚಳವಳಿ ಮುಂಚೂಣಿಯಲ್ಲಿ ನಿಂತ ಹೋರಾಟ ನಡೆಸಿದ ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಅವರ ಸ್ವತಂತ್ರದ ನಂತರ ದೇಶದ ಪ್ರಥಮ ಶಿಕ್ಷಣ ಸಚಿವರಾಗಿ ಕೋಟ್ಯಾಂತರ ಭಾರತೀಯರನ್ನು ಶಿಕ್ಷಕರನ್ನಾಗಿ ಶ್ರಮಿಸಿದರು. ಬಹುಭಾಷಾ ಪಂಡಿತರು, ದೇಶಭಕ್ತ ನಾಯಕರು, ಮುತ್ಸಂಜಿ ರಾಜಕಾರಣಿ, ಶಿಕ್ಷಣ ತಜ್ಞರು ಆಜಾದ್ ಅವರಿಗೆ ಏನಿವತ್ತು ಇವತ್ತು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೀವಿ. ಈ ದಿನ ಎಲ್ಲರೂ ಶಿಕ್ಷಣದ ಮೂಲಕ ಅಸಮಾನತೆಯನ್ನು ತೊಡೆದು ಹಾಕಿ ಸಂಕಲ್ಪ ತೊಟ್ಟ ರಾಷ್ಟ್ರೀಯ ಶಿಕ್ಷಣ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದ ಮೌಲಾನಾ ಅಬ್ದುಲ್ ಕಲಾಂ ಅವರೊಂದು ಜಯಂತಿನ ಆಚರಿಸುವುದರ ಮೂಲಕ ನಾವು ಇವತ್ತು ಜನತೆಗೆ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುವ ಜೊತೆಗೆ ನಡುಕ ಹುಟ್ಟಿಸಿದ ಧೀರ ಶೂರ, ನಮ್ಮ ಏನು ನಮ್ಮ ಭಾರತಕ್ಕೆ ರಾಕೆಟ್ ತಂತ್ರಜ್ಞಾನವನ್ನು ಪರಿಚಯಿಸಿದ ವಿಜ್ಞಾನಿ, ನಮ್ಮ ರಾಜ್ಯಕ್ಕೆ ರೇಷ್ಮೆ ಪರಿಚಯಿಸಿದ ರೈತ, ಶೃಂಗೇರಿ ಶಾರದಾಂಬೆಯ ದೇವಸ್ಥಾನವನ್ನು ಮರಾಠರು ಧ್ವಂಸ ಮಾಡಿದ್ದಾಗ ಏನು ಶೃಂಗೇರಿ ಶಾರದಾಂಬ ದೇವಸ್ಥಾನವನ್ನು ಪುನರ್ರಚನೆ ಮಾಡಿ ಅದನ್ನು ಇದನ್ನು ಮಾಡಿ ಪುನರ್ರಚನೆ ಮಾಡಿ ಶಾರದಾಂಬೆಯ ದೇವಸ್ಥಾನ ಸೈನಿಕನಾಗಿ ಕಾವಲು ಕಾಯ್ತಿದ್ದ, ಅಡುಗಲ್ಲು ಹಾಕಿದ್ದ ಮೈಸೂರು ಹುಲಿ, ಇಂತಹ ಧೀರ ವೀರ ಶೂರನ ನಮ್ಮ ಕನ್ನಡ ನಾಡಿನ ಮಗ ಎಂದು ಹೇಳಲು ನಾವು ಇಷ್ಟಪಡ್ತೀವಿ. ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರು ಮುನ್ನಡೆಸೋಣ. ಈ ದೇಶಕ್ಕೆ ಇವ್ರದೇ ಆದಂಥ ಇತಿಹಾಸನ ಬರೆದಿಟ್ಟುಕೊಂಡು ಹೋಗಿದ್ರೆ ಇಂಥ ನಾಯಕರಿಗೂ ಜಯಂತಿ ಮಾಡೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳೋದ್ರಿಂದ ಇವರಿಬ್ಬರು ಮಹಾನಾಯಕರುಗಳಿಗೆ ಗೌರವಪೂರ್ವಕ ಜಯಂತಿಯ ಶುಭಾಶಯಗಳು ಕೋರೋ ಜೊತೆಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಈ ದಿನ ತುಮಕೂರು ನಗರದಲ್ಲಿ ನಮ್ಮ ಅಖಿಲ ಭಾರತ ದಲಿತ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ತುಮಕೂರು ಜಿಲ್ಲೆಯಲ್ಲೇ ಅದ್ಧೂರಿಯಾಗಿ ನಾವು ಇವತ್ತು ಎಲ್ಲರಿಗೂ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಈ ದಿನ ಎಲ್ಲರಿಗೂ ಕರೆ ಕೊಟ್ಟಿದ್ರು. ಅದರೊಳಗೆ ಸುಮಾರು ತಾಲೂಕುಗಳಿಂದಲೂ ಇವತ್ತು ಜನ ಬಂದಿದ್ದಾರೆ. ಟಿಪ್ಪು ಜಯಂತಿ ಹಾಗೆ ಅಬ್ದುಲ್ ಕಲಾಂ ಆಜಾದ್ ರವರ ಜನ್ಮ ದಿವಸ ಜಯಂತಿ ಆಚರಣೆ ಇವತ್ತು ಜಿಲ್ಲಾ ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ಭಾಳ ಸಂತೋಷವಾದಂಥ ವಿಷಯ. ಅದ್ರ ಜೊತೆಗೆ ಸ್ನೇಹಿತರೆ, ಇವತ್ತು ಟಿಪ್ಪು ಮೈಸೂರಿನ ಹುಲಿ ಅಂತ ಹೇಳ್ಬಿಟ್ಟು ಏನು ಹೆಸರು ವಾಸಿ ಇರುವಂಥ ಈ ಜಿಲ್ಲಾಧ್ಯಕ್ಷರು ನಿಧಿ ಕುಮಾರ್ ಅವರು ಇದಕ್ಕೂ ಮುಂಚೆ ಮಾತಾಡ್ತಾ ಹೇಳಿದ್ರು ಅವರ ಸೇವೆಗಳು ಏನೇನಿದೆ ಅಂತ ಹೇಳ್ಬಿಟ್ಟು. ಆ ಥರ ಇತಿಹಾಸದಲ್ಲಿ ಸುಮಾರು ವಿಷಯಗಳು ನಾವು ತಿಳ್ಕೊಂಡಿದ್ದೀವಿ, ಇನ್ನೂ ತಿಳ್ಕೊಳ್ಬೇಕಾಗಿದೆ. ಟಿಪ್ಪು ಸುಲ್ತಾನ್ ಜಯಂತಿ ಹಾಗೂ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜಯಂತಿಯನ್ನು ನಾವು ಇವತ್ತು ಆಚರಣೆ ಮಾಡಿದ್ದೀವಿ. ಅವಕಾಶ ಮಾಡಿಕೊಟ್ಟವ್ರೆ, ಅದಕ್ಕೋಸ್ಕರ ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.